ಮಾದಗುಪ್ತ ನವರಾತ್ರಿ ಯಾವಾಗ? ಈ ದಿನ ದುರ್ಗೆಯನ್ನು ರಹಸ್ಯವಾಗಿ ಏಕೆ ಪೂಜಿಸಲಾಗುತ್ತದೆ? ಮಾದಗುಪ್ತ ನವರಾತ್ರಿಯು ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವದ್ದಾಗಿದೆ. ಈ ವರ್ಷ ಇದು ಜನವರಿ ಮೂವತ್ತರಿಂದ ಫೆಬ್ರವರಿ ಏಳರವರೆಗೆ ನಡೆಯಲಿದೆ. ಕಲಶ ಸ್ಥಾಪನೆ, ಪೂಜಾ ವಿಧಾನ ಮತ್ತು ಗುಪ್ತ ನವರಾತ್ರಿಯ ಮಹತ್ವದ ಬಗ್ಗೆ ವಿವರಿಸುತ್ತದೆ. ಭಕ್ತರು ತಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ಮತ್ತು ದುಃಖಗಳಿಂದ ಮುಕ್ತಿ ಪಡೆಯಲು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ರಹಸ್ಯವಾಗಿ ನಡೆಸುವ ಪೂಜೆಯು ಹೆಚ್ಚು ಫಲಪ್ರದವೆಂದು ನಂಬಲಾಗಿದೆ. ಹಿಂದೂ ಧರ್ಮದಲ್ಲಿ ನವರಾತ್ರಿಯ ದಿನಗಳನ್ನು ಅತ್ಯಂತ ಪವಿತ್ರ ಮತ್ತು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಒಂದು ವರ್ಷದಲ್ಲಿ ನಾಲ್ಕು ನವರಾತ್ರಿಗಳಿವೆ. ಅವುಗಳಲ್ಲಿ ಎರಡು ಗುಪ್ತ ನವರಾತ್ರಿ ಮತ್ತು ಎರಡು ಪ್ರತ್ಯಕ್ಷ ನವರಾತ್ರಿ. ಪ್ರತ್ಯಕ್ಷ ನವರಾತ್ರಿಯ ದಿನಗಳಲ್ಲಿ ದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಗುಪ್ತ ನವರಾತ್ರಿಯ ಉಪವಾಸವನ್ನು ಮಾದ ಮತ್ತು ಆಷಾಢ ಮಾಸಗಳಲ್ಲಿ ಆಚರಿಸಲಾಗುತ್ತದೆ. ಗುಪ್ತ ನವರಾತ್ರಿಯ ಸಮಯದಲ್ಲಿ ದುರ್ಗಾ ಮಾತೆಯನ್ನು ರಹಸ್ಯವಾಗಿ ಪೂಜಿಸಲಾಗುತ್ತದೆ. ಹತ್ತು ಮಹಾವಿದ್ಯೆಗಳ ಆರಾಧನೆ. ಮಾದ ಗುಪ್ತ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ ಹತ್ತು ಮಹಾವಿದ್ಯೆಗಳನ್ನು ಗೌಪ್ಯವಾಗಿ ಪೂಜಿಸಲಾಗುತ್ತದೆ ಎಂದು ಧಾರ್ಮಿಕ ಸಂಪ್ರದಾಯ ಹೇಳುತ್ತದೆ. ಈ ಒಂಬತ್ತು ದಿನಗಳು ಸಿದ್ಧಿಗಳನ್ನು ಪಡೆಯಲು ಹೆಚ್ಚು ಮಹತ್ವದ್ದಾಗಿದೆ. ಈ ನವರಾತ್ರಿಯಲ್ಲಿ ದುರ್ಗಾದೇವಿಯ ಆರಾಧನೆ ಮತ್ತು ಸಾಧನವು ಜೀವನದಲ್ಲಿ ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಹತ್ತು ದೇವತೆಗಳನ್ನು ಪೂಜಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ಚೈತ್ರ ಮತ್ತು ಶಾರದೀಯ ನವರಾತ್ರಿಯಲ್ಲಿ ಒಂಬತ್ತು ಶಕ್ತಿಗಳನ್ನು ಪೂಜಿಸಿದರೆ ಗುಪ್ತ ನವರಾತ್ರಿಯಲ್ಲಿ ಹತ್ತು ದೇವತೆಗಳನ್ನು ಪೂಜಿಸಲಾಗುತ್ತದೆ. ಈ ಹತ್ತು ದೇವತೆಗಳ ಹೆಸರುಗಳು ಹೀಗಿವೆ: ಒಂದು ತಾರಾದೇವಿ, ಎರಡು ಕಾಳಿದೇವಿ, ಮೂರು ಲಲಿತಾದೇವಿ, ನಾಲ್ಕು ಬಗ್ಗಾಮುಖಿ ದೇವಿ, ಐದು ಭುವನೇಶ್ವರಿ ದೇವಿ, ಆರು ತ್ರಿಪುರ ಭೈರ್ವಿ ದೇವತೆ, ಏಳು ಚಿನ್ನಮಾಸ್ತಿಕಾ ದೇವಿ, ಎಂಟು ಧೂಮಾವತಿ ದೇವಿ, ಒಂಬತ್ತು ಮಾತಂಗಿ ದೇವಿ ಮತ್ತು ಹತ್ತು ಕಮಲಾ ದೇವತೆ. ಮಾದಗುಪ್ತ ನವರಾತ್ರಿ ಯಾವಾಗ? ಪಂಚಾಂಗದ ಪ್ರಕಾರ ಈ ವರ್ಷ ಮಾದಗುಪ್ತ ನವರಾತ್ರಿಯು ಜನವರಿ ಮೂವತ್ತರಂದು ಪ್ರಾರಂಭವಾಗುತ್ತದೆ. ಇದು ಫೆಬ್ರವರಿ ಏಳರಂದು ಕೊನೆಗೊಳ್ಳುತ್ತದೆ. ಜನವರಿ ಮೂವತ್ತರಂದು ಕಲಶವನ್ನು ಸ್ಥಾಪಿಸಲಾಗುವುದು. ಘಟಸ್ಥಾಪನೆಗೆ ಶುಭ ಸಮಯ. ಗುಪ್ತ ನವರಾತ್ರಿ ಜನವರಿ ಮೂವತ್ತರಂದು ಗುರುವಾರ ಪ್ರಾರಂಭವಾಗುತ್ತಿದೆ. ಅದು ಫೆಬ್ರವರಿ ಏಳರಂದು ಕೊನೆಗೊಳ್ಳಲಿದೆ. ಗುಪ್ತ ನವರಾತ್ರಿಯ ಮೊದಲ ದಿನದಂದು ಘಟಸ್ಥಾಪನೆಯ ಶುಭ ಸಮಯವು ಜನವರಿ ಮೂವತ್ತರಂದು ಬೆಳಗ್ಗೆ ಒಂಬತ್ತು ಕಾಲು ಭಾಗ ರಿಂದ ಹತ್ತು ಪಾಯಿಂಟ್ ನಲವತ್ತಾರರವರೆಗೆ ಪ್ರಾರಂಭವಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಭಕ್ತರಿಗೆ ಘಟಸ್ಥಾಪನೆಗೆ ಒಟ್ಟು ಒಂದು ಗಂಟೆ ಇಪ್ಪತ್ತೊಂದು ನಿಮಿಷ ಸಮಯ ಸಿಗಲಿದೆ. ಇದಲ್ಲದೆ ಮಧ್ಯಾಹ್ನ ಹನ್ನೆರಡು ಪಾಯಿಂಟ್ ಹದಿಮೂರರಿಂದ ಹನ್ನೆರಡು ಪಾಯಿಂಟ್ ಐವತ್ತಾರರವರೆಗೆ ಘಟಸ್ಥಾಪನೆಯ ಅಭಿಜೀತ ಮುಹೂರ್ತ ನಡೆಯಲಿದೆ. ಇಲ್ಲಿ ಭಕ್ತರಿಗೆ ನಲವತ್ಮೂರು ನಿಮಿಷಗಳ ಕಾಲಾವಕಾಶ ದೊರೆಯಲಿದೆ. ಗುಪ್ತ ನವರಾತ್ರಿ ಅಘೋರಿಗಳಿಗೆ, ಸಾಧುಗಳಿಗೆ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಇದೇ ಸಮಯದಲ್ಲಿ ಅವರು ಮಂತ್ರ ಮತ್ತು ತಂತ್ರದ ಸಾಧನೆಗಾಗಿ ರಹಸ್ಯವಾಗಿ ದೇವಿಯನ್ನು ಪೂಜಿಸುತ್ತಾರೆ.
ಇದನ್ನು ಸಾಮಾನ್ಯ ಭಕ್ತರು ಸಹ ಆಚರಣೆ ಮಾಡಬಹುದು. ತಮ್ಮ ಬಯಕೆಗಳ ಈಡೇರಿಕೆಗಾಗಿ ಮತ್ತು ದುಃಖದಿಂದ ಪರಿಹಾರ ಕಂಡುಕೊಳ್ಳಲು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ನಂಬಿಕೆಗಳ ಪ್ರಕಾರ ಈ ಪೂಜೆಯನ್ನು ಹೆಚ್ಚು ರಹಸ್ಯವಾಗಿ ಮಾಡಿದಷ್ಟು ಪೂಜೆಯ ಫಲಿತಾಂಶಗಳು ಬೇಗನೆ ಈಡೇರುತ್ತವೆ. ಗುಪ್ತ ಮತ್ತು ಪ್ರತ್ಯಕ್ಷ ನವರಾತ್ರಿಯ ನಡುವಿನ ವ್ಯತ್ಯಾಸವೇನು? ಪ್ರತ್ಯಕ್ಷ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಗುಪ್ತ ನವರಾತ್ರಿಯಲ್ಲಿ ಹತ್ತು ಮಹಾವಿದ್ಯೆಗಳನ್ನು ಪೂಜಿಸಲಾಗುತ್ತದೆ. ಮನೆಯವರು ಗುಪ್ತ ನವರಾತ್ರಿಯನ್ನು ಆಚರಿಸುವುದಿಲ್ಲ ಎಂದು ನಂಬಲಾಗಿದೆ. ಇದು ತಂತ್ರ ಸಾಧನ ಮತ್ತು ವಶೀಕರಣವನ್ನು ನಂಬುವವರಿಗೆ ಮಾತ್ರ. ಆದ್ದರಿಂದ ಗುಪ್ತ ನವರಾತ್ರಿಯಲ್ಲೂ ಗೃಹಸ್ಥರು ನವದುರ್ಗೆಯನ್ನು ಪೂಜಿಸಬೇಕು. ಪ್ರತ್ಯಕ್ಷ ನವರಾತ್ರಿಯಲ್ಲಿ ಸಾತ್ವಿಕ್ ಸಾಧನ, ನೃತ್ಯ ಮತ್ತು ಆಚರಣೆಯನ್ನು ಆಚರಿಸಲಾಗುತ್ತದೆ. ಗುಪ್ತ ನವರಾತ್ರಿಯಲ್ಲಿ ಇದನ್ನು ಮಾಡಲಾಗುವುದಿಲ್ಲ. ಪ್ರತ್ಯಕ್ಷ ನವರಾತ್ರಿಯನ್ನು ಲೌಕಿಕ ಬಯಕೆಗಳ ಈಡೇರಿಕೆಗಾಗಿ ಆಚರಿಸಲಾಗುತ್ತದೆ. ಆದರೆ ಗುಪ್ತ ನವರಾತ್ರಿಯಲ್ಲಿ ಆಸೆಗಳನ್ನು ಪೂರೈಸಲು ಮತ್ತು ಮೋಕ್ಷವನ್ನು ಸಾಧಿಸಲು ಪೂಜೆ ಮಾಡಲಾಗುತ್ತದೆ. ಗುಪ್ತ ನವರಾತ್ರಿಯಲ್ಲಿ ದೇವಿಯ ಮೂವತ್ತೆರಡು ವಿಭಿನ್ನ ಹೆಸರುಗಳನ್ನು ಪೂಜಿಸಲಾಗುತ್ತದೆ. ಈ ನಾಮಗಳನ್ನು ಜಪಿಸುವುದರಿಂದ ಮತ್ತು ಪೂಜಿಸುವುದರಿಂದ ಜೀವನದಲ್ಲಿನ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ ಮತ್ತು ಸಾಧಕನು ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆಯುತ್ತಾನೆ. ಈ ನವರಾತ್ರಿಯ ಸಮಯದಲ್ಲಿ ಭಕ್ತರು ವಿಶೇಷ ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ದುರ್ಗಾದೇವಿಯ ವಿವಿಧ ರೂಪಗಳನ್ನು ಪೂಜಿಸುತ್ತಾರೆ. ಪ್ರತ್ಯಕ್ಷ ನವರಾತ್ರಿಯ ದೇವತೆಯನ್ನು ಮಾತೆ ಪಾರ್ವತಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಗುಪ್ತ ನವರಾತ್ರಿಯ ದೇವತೆ ಮಾತೆ ಕಾಳಿದೇವಿ. ಮಾಘ ಗುಪ್ತ ನವರಾತ್ರಿ ಎರಡು ಸಾವಿರ ಇಪ್ಪತ್ತೈದು ಪೂಜಾ ಸಾಮಗ್ರಿ ಪಟ್ಟಿ. ದುರ್ಗಾ ಕಾಳಿ ದೇವಿಯ ವಿಗ್ರಹ ಚಿತ್ರ, ಮಾವಿನ ಎಲೆಗಳು, ಅಕ್ಕಿ, ದುರ್ಗಾ ಸಪ್ತಶತಿ ಪುಸ್ತಕ, ವೀಳ್ಯದೆಲೆ, ಗಂಗಾಜಲ, ಶ್ರೀಗಂಧದ ಪುಡಿ, ತೆಂಗಿನಕಾಯಿ, ಕರ್ಪೂರ, ಬಾರ್ಲಿ ಬೀಜಗಳು, ಮಣ್ಣಿನ ಮಡಕೆ, ಕೆಂಪು ಬಟ್ಟೆ. ಮಾದ ಗುಪ್ತ ನವರಾತ್ರಿಯ ಪೂಜಾ ವಿಧಿಗಳನ್ನು. ಮಾದ ಗುಪ್ತ ನವರಾತ್ರಿಯಂದು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ನಂತರ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಬಳಿಕ ತಾಯಿಯ ವಿಗ್ರಹ ಅಥವಾ ಚಿತ್ರವನ್ನು ಇಡಬೇಕು. ಕಲಶವನ್ನು ಶುಭ ಮುಹೂರ್ತದಲ್ಲಿ ಸ್ಥಾಪಿಸಬೇಕು. ದೇಸಿ ತುಪ್ಪದಿಂದ ಮಾಡಿದ ದೀಪವನ್ನು ಹಚ್ಚಬೇಕು. ತಾಯಿಗೆ ಕೆಂಪು ಹೂವುಗಳನ್ನು ಅರ್ಪಿಸಬೇಕು. ಕೆಂಪು ಅಥವಾ ಹಳದಿಯನ್ನು ಸಹ ಅರ್ಪಿಸಬೇಕು. ಪಂಚಾಮೃತ, ತೆಂಗಿನಕಾಯಿ, ಹಣ್ಣುಗಳು ಮತ್ತು ಸಿಹಿತಿಂಡಿಗಳನ್ನು ಅರ್ಪಿಸಬೇಕು. ಕೊನೆಯಲ್ಲಿ ತಾಯಿಯ ಆರತಿಯನ್ನು ಮಾಡಬೇಕು. ಬಾರ್ಲಿ ಬೀಜಗಳನ್ನು ಮಣ್ಣಿನ ಪಾತ್ರೆಯಲ್ಲಿ ಬಿತ್ತಿ ನವಮಿಯವರೆಗೆ ಪ್ರತಿದಿನ ನೀರು ಚಿಮುಕಿಸಬೇಕು. ಸಂಪೂರ್ಣ ವಿಧಾನದ ಪ್ರಕಾರ ಮಂಗಳಕರ ಸಮಯದಲ್ಲಿ ಕಲಶವನ್ನು ಸ್ಥಾಪಿಸುವ ವಿಧಾನ. ಕಲಶದಲ್ಲಿ ಗಂಗಾಜಲವನ್ನು ತುಂಬಿಸಿ ಮಾವಿನ ಎಲೆಗಳನ್ನು ಮಡಕೆಯ ಬಾಯಿಗೆ ಹಾಕಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ. ಕಲಶವನ್ನು ಕೆಂಪು ಬಟ್ಟೆಯಿಂದ ಸುತ್ತಿ ಕಾಲವಾದ ಸಹಾಯದಿಂದ ಕಟ್ಟಿಕೊಳ್ಳಿ.
ಈಗ ಅದನ್ನು ಮಣ್ಣಿನ ಮಡಕೆಯ ಬಳಿ ಇರಿಸಿ. ಹೂವುಗಳು, ಕರ್ಪೂರಗಳು, ಧೂಪದ್ರವ್ಯಗಳು, ಜ್ವಾಲೆ ಇತ್ಯಾದಿಗಳಿಂದ ಪಂಚೋಪಚಾರ ಪೂಜೆಯನ್ನು ಮಾಡಿ. ಮಾ ದುರ್ಗಾ ಮಂತ್ರಗಳನ್ನು ಮತ್ತು ಹತ್ತು ಮಹಾವಿದ್ಯಾಗಳ ಮಂತ್ರಗಳನ್ನು ಒಂಬತ್ತು ದಿನಗಳವರೆಗೆ ಪಠಿಸಿ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತೇಸ್ಯೈ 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 ನಮೋ ನಮಃ ಎಂಬ ಮಂತ್ರವನ್ನು ಪಠಿಸಿ. ಸಾಧ್ಯವಾದಷ್ಟು ಮಾ ದುರ್ಗೆಯ ಸಾಧನೆಯನ್ನು ಮಾಡುವಾಗ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸಿ. ಎಂಟನೇ ಅಥವಾ ಒಂಬತ್ತನೇ ದಿನ ಮಾತೃದೇವತೆಯನ್ನು ಪೂಜಿಸಿದ ನಂತರ ಒಂಬತ್ತು ಹೆಣ್ಣು ಮಕ್ಕಳನ್ನು ಪೂಜಿಸಿ ಅವರಿಗೆ ಆಹಾರ ನೀಡಿ, ಅವರ ಪಾದಗಳನ್ನು ತೊಳೆದು ಅವರಿಗೆ ಕೆಲವು ಉಡುಗೊರೆಗಳನ್ನು ಅಥವಾ ದಕ್ಷಿಣೆಯನ್ನು ನೀಡಿ. ಗುಪ್ತ ನವರಾತ್ರಿಯ ಕೊನೆಯ ದಿನದಂದು ದುರ್ಗಾಪೂಜೆಯ ನಂತರ ಮಡಕೆಯನ್ನು ಮುಳುಗಿಸಿ ಮತ್ತು ಮಾತೃದೇವತೆಯ ಆರತಿಯನ್ನು ಮಾಡಿ, ಹೂವುಗಳು ಮತ್ತು ಸಂಪೂರ್ಣ ಅಕ್ಕಿಯನ್ನು ಅರ್ಪಿಸಿ ಮತ್ತು ಕಲಶವನ್ನು ಸಂಪೂರ್ಣವಾಗಿ ತೆಗೆದುಬಿಡಿ. ನವರಾತ್ರಿಯಲ್ಲಿ ಉಪವಾಸ ಮಾಡುವ ವ್ಯಕ್ತಿಯು ನವರಾತ್ರಿಯ ಉಪವಾಸವನ್ನು ಸರಿಯಾಗಿ ಮುರಿಯದ ತನಕ ತನ್ನ ಉಪವಾಸದ ಫಲವನ್ನು ಪಡೆಯುವುದಿಲ್ಲ ಎಂಬ ನಂಬಿಕೆ ಮಾದ ಗುಪ್ತ ನವರಾತ್ರಿ ಪಾರಣ ಮುಹೂರ್ತಕ್ಕೆ ಸಂಬಂಧಿಸಿದೆ. ಕೆಲವರು ಅಷ್ಟಮಿ ತಿಥಿಯಂದು ನವರಾತ್ರಿ ಉಪವಾಸವನ್ನು ಮುರಿಯುತ್ತಾರೆ. ಇನ್ನು ಕೆಲವರು ನವಮಿ ತಿಥಿಯಂದು ಹೆಣ್ಣು ಮಗುವನ್ನು ಪೂಜಿಸಿದ ನಂತರ ಈ ಉಪವಾಸವನ್ನು ಮುರಿಯುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.